ಬೆಂಗಳೂರು ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಜಕ್ಕಸಂದ್ರ ವಾರ್ಡ್ 173 ವೆಂಕಟಾಪುರದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ವಲಯ ವ್ಯವಕಲನ 3 ಎಳ್ಳುಕುಂಟೆ ಕ್ಲಸ್ಟರ್ ಹಂತದ ಮತ್ತು ಸಿಆರ್‌ಪಿ ವತಿಯಿಂದ ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾಜಿ ಮಹಾಪೌರರಾದ ಮಂಜುನಾಥ್ ರೆಡ್ಡಿ ದೀಪ ಬೆಳಗಿಸುವ ಮುಖಾಂತರ ಚಾಲನೆ ಕೊಟ್ಟು ಮಾತನಾಡಿ, ಮಕ್ಕಳು ಸಾಕಷ್ಟು ಪ್ರತಿಭೆಯನ್ನು ಹೊಂದಿರುತ್ತಾರೆ, ಅದನ್ನು ಪ್ರೋತ್ಸಾಹಿಸಿ ಇನ್ನಷ್ಟು ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದೆ. ಮಕ್ಕಳ ವ್ಯಕ್ತಿತ್ವ ವಿಕಾಸಕ್ಕೆ ಪ್ರತಿಭಾವಂತರಾಗಿ ಬೆಳೆಯಲು ಸಹಕಾರಿಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಕ್ಕಳು ಸ್ವಯಂ ಪ್ರೇರಣೆಯಿಂದ ಭಾಗವಹಿಸಬೇಕು ಹಾಗೂ ಮಕ್ಕಳಿಗಾಗಿ ಕಂಠಪಾಠ, ಧಾರ್ಮಿಕ ಪಠಣ, ಸಂಗೀತ, ಕತೆ ಹೇಳುವಿಕೆ, ಅಭಿನಯ ಗೀತೆ, ಭಕ್ತಿ ಗೀತೆ, ದೇಶಭಕ್ತಿ ಗೀತೆ, ಜನಪದ ನೃತ್ಯ, ಕೋಲಾಟ, ರಸಪ್ರಶ್ನೆ, ಭಾಷಣ, ಭರತನಾಟ್ಯ, ರಂಗೋಲಿ ಬಿಡಿಸುವುದು, ಕಲೆ ಮೊದಲಾದ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿತ್ತು. ವಿಜೇತ ಮಕ್ಕಳಿಗೆ ಬಹುಮಾನವನ್ನು ವಿತರಿಸಲಾಯಿತು. 12 ಶಾಲೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದವು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ಶ್ಯಾಮ್, ಗಣೇಶ್, ವಿಜುಕುಮಾರ್, ಸಮಾಜ ಸೇವಕರಾದ ಭಾಷಾ, ಸಮಾಜ ಸೇವಕರಾದ ಪ್ರಕಾಶ್, ಪತ್ರಕರ್ತ ಅಶೋಕ್, ಸಿಆರ್‌ಪಿ ಮಂಜುಳಾ, ಆನೇಕಲ್ ಚಂದ್ರಪ್ಪ, ಪರಂಗಿಪಲ್ಯ ಉರ್ದು ಶಾಲೆಯ ಓಂಕಾರಪ್ಪ, ಬೊಮ್ಮನಹಳ್ಳಿ ಶಾಲೆಯ ಶಿಕ್ಷಕರಾದ ಮಂಜುಳಾ, ಎಲ್ಲಾ ಶಾಲೆಯ ಶಿಕ್ಷಕರು, ವೆಂಕಟಪುರ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಸಿಬ್ಬಂದಿ ವರ್ಗ. ಇದೇ ಸಂದರ್ಭದಲ್ಲಿ ಸುವರ್ಣ ಕೋಲಾರ ದಿನಪತ್ರಿಕೆಯ ವರದಿಗಾರರಾದ ರಾಮಕೃಷ್ಣಪ್ಪರವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದ ಶಿಕ್ಷಕರಾದ ದತ್ತಾತ್ರೇಯ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಅದಕ್ಕೆ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಮಕ್ಕಳ ಪರವಾಗಿ ಸಹ ರಾಮಲಿಂಗಾರೆಡ್ಡಿ ಸಹ ಕೊಟ್ಟಂತ ಎಲ್ಲ ಇಲ್ಲಿ ಕೂತಂತ ನಿಮ್ಮ ಟೀಚರ್ಸು ಮತ್ತು ಮಾಸ್ಟರ್ಗೆ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಜೊತೆಗೆ ಮಕ್ಕಳು ಇವತ್ತು ಬರೀ ಪಾಠ, ಮೊದಲೆಲ್ಲ ನಮ್ಮ ಕಾಲದಲ್ಲಿ ನಮ್ಗೆ ಆಟ ಪಾಠನೇ ಗೊತ್ತಿದ್ದಿದ್ದು, ಬೇರೆ ಗೊತ್ತಿರಲಿಲ್ಲ. ಆದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಪಾಠ ಗೊತ್ತು, ಆಟ ಗೊತ್ತಿಲ್ಲ. ಆಟದ ಬದಲು ಏನ್ ಗೊತ್ತಿದೆ? ಮೊಬೈಲ್ ಗೊತ್ತಿದೆ, ಟಿವಿ ಗೊತ್ತಿದೆ ಅಲ್ವಾ ಮಕ್ಕಳೇ? ಅದಕ್ಕೆ ಟಿವಿನ ನಾವು ಯಾವತ್ತು ಯಾವಾಗ ಯೂಸ್ ಮಾಡ್ಕೋಬೇಕು ಅಥವಾ ಮೊಬೈಲ್ನ ಯಾವಾಗ ಯೂಸ್ ಮಾಡ್ಕೋಬೇಕು ಅಂತೇಳಿ ತಮ್ಮ ಮಾಸ್ಟರ್ಸ್ ಮತ್ತೆ ಟೀಚರ್ಸ್ ಏನ್ ಹೇಳ್ತಾರೆ, ಅದ್ರ ಪ್ರಕಾರವಾಗಿ ತಾವು ನಡ್ಕೊಂಡ್ರೆ ಖಂಡಿತ ನೀವು ನಿಮ್ಮ ವಿದ್ಯಾಭ್ಯಾಸದಲ್ಲಿ 100ಕ್ಕೆ